ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅವ್ರಿಗೆ ಇರಕ್ ಲಾಯ್ಕಿಲ್ಲ, ತರ್ಸಿ ಅದನ್ನ ಫಸ್ಟ್. ಈಗ ನಮಗೆ ನ್ಯಾಷನಲ್ ಹೈವೇ ಆಮೇಲೆ ಬರಕ್ ಹೇಳ್ರಿ. ರೈಲ್ವೇಸ್ ಬಂದಿದಾರ? Why they not coming?
Sir, Railways AGM is said that they will be coming, sir. They are on the way only, sir.
Okay.
In the morning also ಇನ್ನೊಂದ್ಸತಿ
BSNL ಎಲ್ಲಿದ್ದಾರೆ? BSNL Shastri, BSNL ನಮ್ಗೆ ಏನು ಸರ್, BSNL ಎಲ್ಲಿದ್ದಾರೆ ನೋಡಿ ಸರ್, ಅವ್ರು ಬಂದಿಲ್ಲ. ಆಮೇಲೆ ಪೋಸ್ಟ್ ಆಫೀಸರ್ ಎಲ್ಲಿದ್ದಾರೆ? ಏ ನಿಮ್ ಇದಾರಾ? ಹಾ, ಓಕೆ, ಚಿದಾನಂದ್ ಬಂದಿದೆಯಾ? ಓಕೆ. ಸೊ ಆಮೇಲೆ ನಮ್ಮ ಹೆಲ್ತ್ ಮಿಷನ್, ಅಗ್ರಿಕಲ್ಚರ್, ಹಾರ್ಟಿಕಲ್ಚರು, ಆಮೇಲೆ ಎಲ್ಲರೂ ಟೋಟಲ್ ESI, ಲೀಡ್ ಬ್ಯಾಂಕ್ ಇದಾರಲ್ಲ.
ESI ಬಂದಿದ್ದಾರೆ. ಲೀಡ್ ಬ್ಯಾಂಕ್ ಇದ್ದಾರೆ
ಮ್ಯಾನೇಜರ್ ಬಂದಿದ್ದಾರೆ.
ಓಕೆ, ನಮಗೆ ಈಗ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಇಂದ ಯಾರ್ಯಾರು ನೋಟಿಸ್ ಎಲ್ಲ ನಮ್ಮ ರಾಜ್ಯ ಸರ್ಕಾರದ ಅಧಿಕಾರಿಗಳು ಯಾರ್ಯಾರಿಲ್ಲ ಅದನ್ನ ಲಿಸ್ಟ್ ಮಾಡಿ ಸರ್.
ಮಾಡಿದ್ದಾರೆ.
ಅವ್ರಿಗೆಲ್ಲರೂ ಕೂಡ ಚೀಫ್ ಸೆಕ್ರೆಟರಿಗೆ ಲೆಟರ್ ಬರೀರಿ sir, this is attitude of this officer ಅಂತ ಹೇಳಿ.
Surely, sir.
List ಮಾಡ್ಕೊಳ್ಳಿ ಸರ್, ಸ್ಟಾರ್ಟ್ ಮಾಡಿ ಸರ್. ಎಲ್ಲರೂ ನೂಕೊಂಡು ತಗೊಂಡು 450 ರೂಪಾಯಿ 700 ರೂಪಾಯಿಗೆಲ್ಲ ಮಾರ್ಕೊಂಡಿದ್ದಾರೆ ಎಲ್ಲ ಕಂಪ್ಲೀಟ್ ಆಗಿ. ಸೊ ಈ ತರ ಒಂದು ವ್ಯವಸ್ಥೆ ಕೂಡ ನಡೀತು. ಮುಂದಿನ ದಿನದಲ್ಲಿ ನಿಮ್ಗೆ ಏನೇನು ತಪ್ಪು ಕಂಡು ಬಂದಿದಾವಲ್ಲ ಅದನ್ನ ಮುಂದೆ ಆಗ್ದಂಗೆ ಸ್ವಲ್ಪ ನೋಟ್ ಮಾಡ್ಕೊಳ್ಳಿ, ಸರಿ ಮಾಡ್ಕೊಳ್ಳಿ.
ಹೌದು ಸರ್. ಆಯ್ತು
ಎಲ್ಲ ಆಲ್ ರಸಗೊಬ್ಬರ ಏನ್ ಬಂದಿತ್ತು, ನಾನೆಲ್ಲ ಅದು ರೇಟ್ ನಂಬರ್ ಇದು route number 7 and 8 ಮಾಡಿದಾಗಲೂ ಅಲ್ಲಿ ಅನ್ಲೋಡಿಂಗ್ ಪಾಯಿಂಟ್ ಕೂಡ ಕೊಟ್ಟಾಯ್ತು.
ಸರ್.
ಅದ್ರದ್ದು ಅದೆಲ್ಲ ಕಂಪ್ಲೀಟ್ ಆಗಿ ಸ್ಟ್ರೀಮ್ ಲೈನ್ ಆಗಿದೆ.
ಹೌದು ಹೌದು ಹೌದು.
ನಿಮ್ಮ ಹಂತದಲ್ಲಿ ಇರ್ತಕ್ಕಂಥ ಕೆಲಸ ಸ್ಟ್ರೀಮ್ ಲೈನ್ ಮಾಡಿ.
ಆಯ್ತು ಸರ್.
ಆಮೇಲೆ ಸಾಹೇಬ್ರು ವಿಮೆ ಬಗ್ಗೆ ಕೇಳ್ತಾ ಇದ್ದಾರೆ ಅದನ್ನ.
JD ಅವರೇ, ಕ್ರಮ ವಹಿಸಲಾಗಿದೆ ಅಂತ ಹೇಳಿದ್ದೀರಿ.
ಹೌದು.
ಎಷ್ಟು ಜನರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಾಗಿದೆ? ಮಾನ್ಯ ಸಂಸದರು ಅದೇ ಹೇಳಿದ್ದು, ಸ್ಪಷ್ಟವಾಗಿ ಉತ್ತರ ಕೊಡಿ ಅಷ್ಟೇ.
ಓಕೆ ಸರ್. ಸರ್, ಈಗ ನಮ್ಮದು 14 ಈಗ ನಮ್ದು ಏನಾಗಿದೆ ಸರ್, ಸುಮಾರು ಹೋಲ್ಸೇಲ್ ಡೀಲರ್ಸು 8 ಲೈಸೆನ್ಸ್, ಅದೇ ರೀತಿ ರಿಟೇಲರ್ಸು ಒಂದು 5 ಲೈಸೆನ್ಸು, ಮತ್ತೆ ಇನ್ನೊಂದು ಒಟ್ಟು 14 ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಸರ್.
ಆಮೇಲೆ ಅದು ಸರ್ ಮುಂದಿನ ದಿನಗಳಲ್ಲಿ ಸರ್ ಅದನ್ನ ನಾವು ಯಾವ ತರ ಅಲ್ಲಿ ರಿಸರ್ಚ್ ಸೆಂಟರ್ಗಳು ಮಾಡೋಣ ಸರ್, ತಾಲೂಕುವಾರು ಮಾಡಿಸ್ಬಿಟ್ಟು DMM ತಗೊಳ್ಳಿ ಸರ್ ಅದನ್ನ ದಯಮಾಡಿ.
ಹಲೋ.
ಒಂದೊಂದು ಇದರಲ್ಲಿ ಅಲ್ಲಿ ಕೃಷಿಕರಿಗೆ ತೋಟಗಾರಿಕೆಗೆ ಟ್ರೈನಿಂಗ್ ಕೊಡೋಣ ಸರ್, ಅಲ್ಲೆಲ್ಲ ಹೋಗ್ಬಿಟ್ಟು ಅವ್ರಿಗೆಲ್ಲ ಟ್ರೈನಿಂಗ್ ಸೆಂಟರ್ ಮಾಡೋಣ ಸರ್.
ಹಲೋ. ಹಾಂ, ಓಕೆ ಓಕೆ, ಆಯ್ತು, ಬರ್ತೇನೆ.
ಅಲ್ಲಿ ಯಾವ ಮಣ್ಣಿನಲ್ಲಿ ಯಾವ ತರ ಬೆಳೆ ಬೆಳಿಬೇಕು, ಯಾವ ತರ ಮಾಡಬೇಕು. ಆಮೇಲೆ ಸೂಪರ್ ಮಾರ್ಕೆಟ್ನ ಸಿಗ್ತದಂಬ ಲೆಕ್ಕಕ್ಕೆ ಬಂದಾರೆ, ಅದನ್ನ ಹೆಂಗ್ ಬೆಳೆದು ಹೆಂಗ್ ತಂದು ಹಾಕಿದ್ರನ್ನ ದಯಮಾಡಿ ಮಕ್ಕಳಿಗೆ ಅರ್ಥ ಆಯ್ತಾ ಇಲ್ಲ?
ಹಾಕೊಂಡು
ಹೈಸ್ಕೂಲಿಂದ ನೀವು ಕರ್ಕೊಂಡು ಹೋಗ್ರಿ, ಎಲ್ಲ ಡೆವಲಪ್ಮೆಂಟ್ ಚೆನ್ನಾಗಿದೆ. ಚಿಲ್ಲಿ 42,000 ಹೆಕ್ಟೇರ್ನಲ್ಲಿ ಎಷ್ಟು ಚಿಲ್ಲಿ ಪ್ರೊಡಕ್ಷನ್ ಆಗಿದೆ?
ಸರ್, 1,80,000 ಮೆಟ್ರಿಕ್ ಟನ್ ಬರುತ್ತೆ ಸರ್. 1,80,000 ಸರ್ ಮೆಟ್ರಿಕ್ ಟನ್, 1,80,000 metric ton sir.
ಒಂದ್ ಲಕ್ಷದ ಕೊಡಿ ಅದನ್ನ ರಿಪೋರ್ಟ್ ಹಾಕಿಯಪ್ಪ ಇದರಲ್ಲಿ ರಿಪೋರ್ಟ್.
ಹ್ಞೂ ಸರ್, 80,000 ಮೆಟ್ರಿಕ್ ಟನ್ ಬರುತ್ತೆ ಸರ್. ಎಸ್ ಸರ್,
ಓಕೆ ಸರ್, ಈಗ ಅನುಪಾಲನಾ ವರದಿನಲ್ಲಿ ಈಗ ನೋಡಿ, ಯಾವುದೇ ರಿಪೋರ್ಟ್ ಯಾರಿ ಸರ್, ನನ್ಗೆ ಎಲ್ಲ ರಿಪೋರ್ಟ್ಸ್ ಇದ್ರಲ್ಲಿ ಇದ್ರೆ ಸರ್
ಹಾಕ್ತೀವಿ ಸರ್.
Yes sir,
ನಮಗೆ ಏನ್ ಪ್ಲಾನ್ ಮಾಡಬೇಕು ಅಂತ ಇದರಲ್ಲಿ ಸಿಗುತ್ತೆ ಸರ್.
correct sir.
Next time ಅದು ತಗೊಳ್ಳಿ ಸರ್. ಅನೇಕ ಈಗ ಇದೆಲ್ಲ ಇದೆ, ಅವರು ಸೆನ್ಸರ್ ಕಟ್ ಮಾಡಿದ್ರೆ ನನ್ನ ವಾಯ್ಸ್ ರೆಕಾರ್ಡ್ ಮಾಡ್ಕೊಳ್ಳಿ ಎಲ್ಲ ಏನೇನ್ ಮಾತಾಡಿದೀನಿ ಅಂತೇಳಿ.
ನೋಟ್ ಮಾಡಿದ್ದೀನಿ ಸರ್, ಅದು ನನಗೆ ಆ್ಯಕ್ಚುಲಿ ಗೊತ್ತಾಗಲ್ಲ sir. Yes sir, yes. Okay, okay.
So ಅವಾಗ್ಲೇ ಇದು ಕ್ಲಾರಿಟಿ ಬರೋದು.
Yes sir, yes.
ಸುಮ್ಮನೆ ಮಾಡಿ ಇದಕ್ಕೆ ನೀವು ಕೊಟ್ಟು ಬೇಗ ಬಿಟ್ಟು ಒತ್ತುಂಟೆ ಹೋಗ ನಾನು ಬಿಡಂಗಿಲ್ಲ ನಾನು.
Yes sir, yes.
ಅರ್ಥ ಆಯ್ತಾ ಇಲ್ಲ? ನಾವು ಜನಕ್ಕೆ ಸಂದೇಶ ಕೊಡ್ಬೇಕು, ಏನ್ ಕೆಲಸ ಮಾಡಿದೀವಿ ಅಂತೇಳಿ, ಏನ್ ಚರ್ಚೆ ಆಗಿದೆ ಅಂತೇಳಿ. ಇದೆಲ್ಲ ನಮ್ದು ಪಾರ್ಲಿಮೆಂಟ್ ನಡೀತೈತಿ ಈಗ. ಅದಾದ್ಮೇಲೆ ನವೆಂಬರ್ ಡಿಸೆಂಬರ್ನಲ್ಲಿ ಬೆಳಗಾಂ ಅಧಿವೇಶನ ನಡೀತೈತೆ.
Yes
ಅದಾದ್ಮೇಲೆ ಯಾವ್ದು ಮೀಟಿಂಗ್ ಆಗಲ್ಲ ನಮಗೆ. ನೀವು ಎಷ್ಟು ಕ್ಲಾರಿಟಿ ಕೊಡ್ತೀರಿ ಅಷ್ಟು ನಾವು ಅಲ್ಲಿ ಚರ್ಚೆ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಇವೆಲ್ಲ ಜನಪ್ರತಿನಿಧಿಗಳ ಮೀಟಿಂಗ್ ಒಳಗೆ ಏನ್ ನಾವೇನ್ ನಿಮ್ಮನ್ನ ಕೇಳಕ್ಕೆ ಮಾಡಕ, ನೀವು ಡಾಟಾ ಎಷ್ಟು ಕೊಡ್ತೀರಿ ನಮಗೇನು. ಈಗ ಸಾಹೇಬ್ ಹೇಳಿದ್ರೆ DC ಸಾಹೇಬ್ರು ಏನ್ ಅಮೆಂಡ್ಮೆಂಟ್ ಮಾಡ್ಬೇಕು, ಏನ್ ಮಾಡ್ಬೇಕು, ನೀವು ಕ್ಲಾರಿಟಿಯಾಗಿ ಹೇಳಿದ್ರೆ ನಮಗೆ ಸಿಗುತ್ತಪ್ಪ, ನಾವು ಅಮೆಂಡ್ಮೆಂಟ್ ಮಾಡಿ ನಿಮ್ಗೆ ಶಾಸನ ರಚನೆ ಮಾಡಿಕೊಡ್ತೀವಿ. ಸುಮ್ನೆ ನೀವು ಮಾಡಲ್ಲ, ನಿಮ್ಮ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ತಪ್ಪಿಸ್ಕೊಂತೀರಿ ಮಾಡ್ತೀರಿ, ನಾವು ಮಾಡಕ್ಕಾಗಲ್ಲ ಅಂದ್ರೆ ಸಫರ್ ಆಗೋದು ಯಾರು? ಸೊಸೈಟಿ, ಜನ ಸಫರ್ ಆಗ್ತಾರೆ. ಇದನ್ನ ಅದೇನಂತಾರಲ್ಲ, ಗಂಡ ಹೆಂಡತಿ ನಡುವೆ ಕೂಸ್ ಬಡವಾತನ ಹಂಗ್ ಮಾಡಕ್ ಹೋಗ್ಬೇಡಿ ದಯಮಾಡಿ.
sir. 100% sir, ಇವತ್ತು ಏನು ತಾವು ಡಿಸ್ಕಸ್ ಮಾಡ್ತೀರಿ ಎಲ್ಲ ಕೊಡ್ತೀವಿ.
ನೋಟ್ ಮಾಡ್ಕೊಳ್ಳಿ ನೀವು ಕೂಡ.
Yes sir, yes
ನೋಡಪ್ಪ, ಬೇರೆ ಮೀಟಿಂಗ್ಗಳು ಹೆಂಗಾಗ್ತವ ನಾನು I don't care, but ನಾನೇನ್ ದಿಶಾ ಮೀಟಿಂಗ್ನಾಗ ನಾನು ಏನ್ ಚರ್ಚೆ ಮಾಡ್ತೀನಿ, ಏನ್ ಮಾಡ್ತೀನಿ, ನನ್ನ ಬ್ರೈನಲ್ಲಿ ಇರುತ್ತೆ ಎಲ್ಲ.
yes yes
ನೀವು ತಪ್ಸಣಕ್ಕೆ ಸಾಧ್ಯನೇ ಇಲ್ಲ. ಆ ತರ ಕೆಲಸ ಮಾಡಿ.
okay.
ಹೇಳಿ ಇವ್ರೆ, ಆ ಸ್ಟೇಟ್ಮೆಂಟ್ ಕಳಿಸಿ.
ಅದಕ್ಕಾಗಿ whatever treatment is required for sexual assault victims separate ಆಗಿ ಸ್ಪೆಷಲ್ ವ್ಯವಸ್ಥೆ ಮಾಡಬೇಕು, ಸಪರೇಟ್ ಕೌನ್ಸಿಲಿಂಗ್ ರೂಮ್ ಇರಬೇಕು, ಅದೆಲ್ಲ ಹೇಳಿದ್ರಿ. ಅಂಡ್ ಸ್ಯಾಮ್ ಅಂಡ್ ಮ್ಯಾಮ್ ಮಕ್ಕಳ ಬಗ್ಗೆ ತಾವ್ ಏನ್ ಮಾಡಿದ್ರಿ, ಅದು ಇನ್ನೊಂದು ಒಂದು ಪಾಯಿಂಟ್ ಇದೆ. ಅಂಡ್ ICDS ಅಡಿಯಲ್ಲಿ ಪ್ರೆಗ್ನೆಂಟ್ ಮಹಿಳೆಯರಿಗೆ ಏನ್ ಆಹಾರ ಸಿಗ್ತದೆ, ಅದರಲ್ಲಿ ಹುಳುಗಳು ಬರ್ತಾ ಇದೆ, ಇನ್ಸೆಕ್ಟ್ಸ್ ಬರ್ತಾ ಇದೆ, ನೀವು ಪರಿಶೀಲನೆ ಮಾಡಬೇಕು, ಇನ್ಸ್ಪೆಕ್ಷನ್ ಮಾಡಬೇಕು. And if bad stock is coming, you should return and get new stock ಅಂತ ಅದನ್ನು ಒಂದು ಪಾಯಿಂಟ್ ರೇಸ್ ಆಯಿತು. And one more is appointments of ಕಾರ್ಯಕರ್ತೆ ಅಂಡ್ ಸಹಾಯಕಿ, that appointments filling thing. And one major important point was rented Anganwadis. ನಮ್ಮಲ್ಲಿ almost 350, 325 rented Anganwadis are there in the city and rural ಸೇರಿ. ಇದೆಲ್ಲ 8-9 points are the highlights. ಇದಕ್ಕಾಗಿ ಏನೇನ್ ಮಾಡಿದ್ರಿ, ಒನ್ ಬೈ ಒನ್ ತಾವು ಆನ್ಸರ್.
ಸರ್, ಫಸ್ಟ್ ಅವೇರ್ನೆಸ್ ಮಾಡಿ ಅವ್ರನ್ನೆಲ್ಲ ಸ್ವಲ್ಪ ಅಲ್ಲಿ ಸಮುದಾಯ ಭವನ ಮಾಡ್ಬೇಕಂತ ಹೇಳಿದ್ವಿ ಸರ್. ಈಗ ನಾವು ಮೇಡಮ್ ಹೇಳಿದ ಪ್ರಕಾರ ಸರ್, ನಾವು ಅವೇರ್ನೆಸ್ ಪ್ರೋಗ್ರಾಮ್ಗಳಲ್ಲಿ ತರಬೇತಿಗಳು, ಶಾಲಾ ಮಕ್ಕಳಿಗೆ ಜಾಗೃತಿ, ನರೇಗಾ ಕೂಲಿ ಜಾಗೃತಿ ಅವೆಲ್ಲ ಕೂಡ.
ಒಂದ್ ಕೆಲಸ ಮಾಡಿ, ಸ್ವಲ್ಪ ಮಾತಾಡ್ಬೇಕಾದ್ರೆ ನಿಮ್ ಪರಿಚಯ ಹೆಸರು ಹೇಳ್ಕೊಂಡು ತಾವು
ಸಾರಿ, ನಮಸ್ಕಾರ ಸರ್.
ಬೇರೆಲ್ಲ ಬೇರೆಯವ್ರು ಇದ್ದಾರೆ.
ಎಲ್ಲ ಕೆಲವೊಂದೆಲ್ಲ ಹೊಸರು ಬಂದಿದ್ರಿ, ಸ್ವಲ್ಪ ಪರಿಚಯ ಮಾಡ್ಕೊಂಡು ಸ್ವಲ್ಪ.
ಎಸ್ ಸರ್, ನಮಸ್ಕಾರ ಸರ್. ನನ್ನ ಹೆಸರು ರಾಮಕೃಷ್ಣ ನಾಯ್ಕ ಅಂತ, DD ಉಪನಿರ್ದೇಶಕರು, ಮಹಿಳಾ ಮಕ್ಕಳ ಇಲಾಖೆ ಸರ್. ಸರ್, ಮೇಡಮ್ ಹೇಳಿದಾಗೆ ಗೊಲ್ಲರಟ್ಟಿ ಸಮುದಾಯದಲ್ಲಿ ಅವೇರ್ನೆಸ್ ಮಾಡಬೇಕಂತ ಸರ್. ತಾವು ಹೇಳ್ದಂಗೆ ಸರ್, sandur ತಾಲೂಕಿನಲ್ಲಿ ನಾವು ಟೋಟಲ್ ಏಪ್ರಿಲ್ನಿಂದ ಸೆಪ್ಟೆಂಬರ್ವರೆಗೆ
ಅಲ್ಲಪ್ಪ, MP ನಾವೇ, MLA ನಾವೇ ಅಂತ ಬರೇ sandur ಹೆಸರು ಹೇಳಕ್ ಹೋಗ್ಬೇಡಿ. ಸಮಗ್ರವಾಗಿ ಫಸ್ಟ್ ಡಿಸ್ಟ್ರಿಕ್ಟ್ ಹೇಳಪ್ಪ.
yes sir, total
ಎಷ್ಟು, ಒಂದ್ ನಿಮಿಷ, ಎಷ್ಟು ವಿಸಿಟ್ ಮಾಡಿದೀಯಾ, ಎಲ್ಲೆಲ್ಲಿ ಹೋಗಿದೀಯಾ, ನಿನ್ ಲಾಗ್ ಬುಕ್ ಎಲ್ಲೆಲ್ಲಿ ಟೂರ್ ಪ್ರೋಗ್ರಾಮ್ ಇತ್ತು, ಇಷ್ಟು ವಿಸಿಟ್ ಮಾಡಿದೀನಿ ಸರ್, ಇಷ್ಟು ಗೊಲ್ಲರಹಟ್ಟಿಗಳಿಗೆ ಹೋಗಿದ್ದೀನಿ ಅಂತ ಮಾತಾಡ್ಕೊಂಡು ಹಂಗೆ ಸ್ಟಾರ್ಟ್ ಮಾಡಿ.
yes sir.
District ಇಂದ ಹೇಳಿ ಫಸ್ಟ್, ಎಷ್ಟು ಸರಿ ಗೊಲ್ಲರಹಟ್ಟಿಗಳಿಗೆ ಹೋಗಿದ್ರಿ, ಏನೇನ್ ಮಾಡಿದ್ರು ಅದ್ರ ಬಗ್ಗೆ ಹೇಳಿ.
ಸರ್, ಟೋಟಲ್ ನಾವು ಜಿಲ್ಲೆಯಲ್ಲಿ ಸರ್ ಟೋಟಲ್ 212 ಪ್ರೋಗ್ರಾಮ್ ಮಾಡಿದ್ವಿ ಸರ್ ಅವೇರ್ನೆಸ್ ಸಂಬಂಧಪಟ್ಟಂತೆ. ಸೊ ಗೊಲ್ಲರಟ್ಟಿಯಲ್ಲಿ ಕೂಡ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿಬಿಟ್ಟು CDPO supervisors ಎಲ್ಲ ಜಂಟಿ ಅಲ್ಲೊಂದೇನೋ ಒಂದು ಅನಿಷ್ಟ ಪದ್ಧತಿ ಇದೆ ಸರ್, ಅದು ಹೋಗ್ಲಾಡ್ಸ್ಲಿಕ್ಕೆ ನಾವೆಲ್ಲ ಅವೇರ್ನೆಸ್ ಮಾಡಿದ್ವಿ ಸರ್. ನಂತರ ಅದು ಬಿಲ್ಡಿಂಗ್ ಕಟ್ಲಿಕ್ಕೆ ಸರ್, ಗ್ರಾಮ ಪಂಚಾಯತ್ನಲ್ಲಿ ಅಲ್ಲಿ ಸಮುದಾಯ ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಸರ್ ಆ್ಯಕ್ಚುಯಲ್ ಸರ್ ಅವ್ರಿಗೆ ಅಲ್ಲಿ ಏನಾದರೂ ಕಟ್ಟಡ ಕಟ್ಟಿದ್ರೆ ಅದೊಂದು ಮತ್ತೆ ಇದಾಗ್ತದೆ ಸರ್. ಸೊ ಅವ್ರಿಗೆ ಜಾಸ್ತಿ ನಾವು ಅವೇರ್ನೆಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಸರ್. ಅದು ಮತ್ತೆ ಸಪ್ರೇಟ್ ಇಟ್ಟರು ಕೂಡ ಅದೊಂಥರ ಇದಾಗ್ತದೆ ಸರ್. ಅವರಿಗೆ ತುಂಬ ಅವೇರ್ನೆಸ್ ಮಾಡಿ ಆ ಅನಿಷ್ಟ ಪದ್ಧತಿಯಿಂದ ಬರಲಿಕ್ಕೆ ನಾವು ಇದು ಮಾಡಿ ಸರ್. ನಾವು ಅವೇರ್ನೆಸ್ ಮಾಡತಕ್ಕಂಥ ಎಲ್ಲ ಕಾರ್ಯಕ್ರಮಗಳ ಪಟ್ಟಿ ಇದೆ ಸರ್. ನಾವೆಲ್ಲ ಟೋಟಲ್ ಜಿಲ್ಲೆ ತುಂಬಲೆಲ್ಲ ಮಾಡಿದ್ದೀವಿ ಸರ್. PPT ಇದೆ ಸರ್. ಟೋಟಲ್ 212 ಪ್ರೋಗ್ರಾಮ್ ಮಾಡಿದ್ವಿ ಸರ್. ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ತರಬೇತಿಗಳು ಮಾಡಿದ್ವಿ ಸರ್. ಜಾಗೃತಿ ಕಾರ್ಯಕ್ರಮಗಳು ಮಾಡಿದ್ವಿ ಸರ್ ಎಲ್ಲ
ಒಂದ್ ನಿಮಿಷ, ನೆಕ್ಸ್ಟ್ ಟೈಮ್ ಬರ್ಕೊಳ್ಳಿ.
ಸರ್.
ಇದಾವೆ ಡಿಸ್ಟಿಕ್ ನಲ್ಲಿ ಎಷ್ಟು ಗೊಲ್ಲರಹಟ್ಟಿಗಳು ಇದಾವೆ, ಎಷ್ಟು ಪಾಪ್ಯುಲೇಷನ್ ಇದೆ, ಅವರ ಬದುಕು ಯಾವ ತರ ಇದೆ, ಅರ್ಥ ಆಯ್ತಾ? ಎಷ್ಟು ಇದಾವೆ ಅದೊಂದು ಡೀಟೇಲ್ಸ್ ಕೊಡಿ ನೆಕ್ಸ್ಟ್ ಸ್ಟೇಟ್ಮೆಂಟ್.
Yes sir, yes
ಅರ್ಥ ಆಯ್ತಾ ಇಲ್ಲ? ಅಲ್ಲಿ ಅಂಗನವಾಡಿ, ಶಾಲೆ, ಯೋಗ ಕ್ಷೇಮ ಅಭಿವೃದ್ಧಿ ಭವನ, ಇದು ಎಲ್ಲೆಲ್ಲಿಲ್ಲ, ಏನೇನಿಲ್ಲ ಅಂತೇಳಿ ನೀವು ಅದನ್ನೆಲ್ಲ ಡೀಟೇಲ್ಸ್ ಕೊಡಿ ಎಲ್ಲ ಕಂಪ್ಲೀಟ್ ಆಗಿ.
yes
ಅರ್ಥ ಆಯ್ತಾ?
yes sir,
ಆಮೇಲೆ ಶಿಕ್ಷಣ, ಅವರ ಶಿಕ್ಷಣ ಎಷ್ಟು ಪರ್ಸೆಂಟೇಜ್ ಇದೆ, ಗೊಲ್ಲರಹಟ್ಟಿಗಳಿಗೆ ಶಿಕ್ಷಣ ಎಷ್ಟು ಪರ್ಸೆಂಟೇಜ್ ಇದೆ, ಅದನ್ನ ನೀವು ಇಂಪಾರ್ಟೆಂಟು, ಅದನ್ನ ಒಂದು ನೋಟ್ ಮಾಡ್ಕೊಳ್ಳಿ.
yes yes yes
ಉಳಿಕೆ ಸಬ್ಜೆಕ್ಟ್ ಹೇಳಿ ಟೈಮ್.
sir. ನಂತರ ಶ್ಯಾಮಕೃಷ್ಣ ಮಂಡಲ್ ಮೊನ್ನೆ CO ಸಾಹೇಬರು ಒಂದು ಮೋಟಿವೇಶನ್ ಮಾಡಿ ಆರೋಗ್ಯ ಇಲಾಖೆ ನಮ್ದು ಕೂಡ ನಾವು ಸರಿಯಾಗಿ ಸ್ಕ್ರೀನಿಂಗ್ ಮಾಡಲ್ಲ ಅಂತೇಳಿ ಜಂಟಿ ಭೇಟಿ ಮಾಡಿಸಿ, ಪ್ರತಿ ಆರೋಗ್ಯ ಇಲಾಖೆಯಲ್ಲಿ ಜಂಟಿ ಮಾಡಿಸಿ ಅಪೌಷ್ಟಿಕ ಮಕ್ಕಳನ್ನು ಸರಿಯಾಗಿ ಗುರುತಿಸಿ ಶ್ಯಾಮ ಮಕ್ಕಳನ್ನ ಇದ್ದಂಥ ಮಕ್ಕಳನ್ನ NRC ಸೇರ್ಸಕ್ಕೆ ಪ್ರಯತ್ನ ಮಾಡಿ ಸರ್. ಇವತ್ತು ನಮಗೆ ಜಿಲ್ಲೆಯಲ್ಲಿ 364 ಮಕ್ಕಳು ಅದು ಇದಾಗಿ ಸರ್, ಅದು ಫಾಲೋ ಮಾಡ್ತೀವಿ ಸರ್. ಇನ್ನೊಂದು ಬಾಡಿಗೆ ಕಟ್ಟಡಕ್ಕೆ ಸಂಬಂಧಪಟ್ಟಂತೆ ಸರ್, ಮೊನ್ನೆ ಜಿಲ್ಲಾಧಿಕಾರಿಗಳು CO sir ನಿರ್ದೇಶನ ಮೇರೆಗೆ ಸರ್, ನಮ್ಮ ಜಿಲ್ಲೆಯಲ್ಲಿ KMRC ಅಡಿಯಲ್ಲಿ ಈಗಾಗಲೇ sandur 51 ಹೊಸ ಕಟ್ಟಡಗಳು ಮತ್ತು Ballari ತಾಲೂಕು ಸಂಬಂಧಪಟ್ಟಂತ 90 7 ಅಂಗನವಾಡಿ ಕೇಂದ್ರಗಳು ಆಲ್ರೆಡಿ ಅನುಮೋದನೆ ಆಗಿ ಟೆಂಡರ್ ಪ್ರೋಸೆಸ್ನಲ್ಲಿದೆ ಸರ್. ಮತ್ತು ಸಂಡೂರಲ್ಲಿ 161 ಮತ್ತು ಇದು Ballari ಸೇರಿಸಿ 200 ಸರ್.
ಅನುಪಾಲನಾ ವರದಿ ಅಂದ್ರೆ ಏನು, ಹಿಂದೆ ಏನು ಕೇಳಿದ್ವಿ ಅದಕ್ಕೆ ಏನು ಉತ್ತರ ಹೇಳಿದ್ರ, ನೆಕ್ಸ್ಟ್ ಡೀಟೇಲ್ ಆಗಿ ಹೇಳ, ಆಮೇಲೆಲ್ಲ ಕಂಪ್ಲೀಟ್ ಆಗಿ ಸ್ವಲ್ಪ ಮೈಂಡ್ ಅಪ್ಲೈ ಮಾಡಪ್ಪ.
ಅದೊಂದು ಪಾಯಿಂಟ್ ಇದೆ ಸರ್.
ಅನುಪಾಲನಾ ವರದಿ ಅಂದ್ರೆ ಹಿಂದೆ ಏನ್ ಚರ್ಚೆ ಆಗಿದೆ, ಈಗ ಮುಂದೆ ಚರ್ಚೆ ಮಾಡೋಣ ಡೀಟೇಲ್ ಆಗಿ. ಅದರ ಫೈನಾನ್ಷಿಯಲ್ ಡಾಟಾ ಏನು, ಇದ್ರದ್ದು ಏನು, ನಿಮ್ ವ್ಯವಸ್ಥೆ ಏನು, ಅದ್ರ ಬಗ್ಗೆ ಹೇಳೋಣ.
ಅದೊಂದು ಕ್ವಶನ್ ಇತ್ತು ಸರ್.
ಹೇಳಿ.
ನಂತರ ನೇಮಕಾತಿ ಸರ್. ನೇಮಕಾತಿ ನಮ್ಮದು ಜಿಲ್ಲೆಯಲ್ಲಿ ನೇಮಕಾತಿ ಲಾಸ್ಟ್ ಟೈಮ್ ಮಾಡಿದ್ವಿ ಸರ್. ಈಗ ಪ್ಯೂರ್ ವೇಕೆನ್ಸಿ ಇರೋದು ಅಂಗನವಾಡಿ ಟೀಚರ್ಸ್ 21 ಇದ್ದಾರೆ ಸರ್. ಅಂಗನವಾಡಿ ಕಾರ್ಯಕರ್ತರು 13 ಇದ್ದಾರೆ ಸರ್.
ICDS quality ಬಗ್ಗೆ ಒಂದು ಪಾಯಿಂಟ್ ಇತ್ತು ಲಾಸ್ಟ್.
ಸರ್, ICDS ಇದು ಅವತ್ತು ಪ್ರಸ್ತಾಪ ಆಗಿದೆ ಸರ್. ಅವರು ಯಾವ ಕೇಂದ್ರ ಅಂತ ಹೇಳಿದ್ರು ಸರ್, ಜಸ್ಟ್ ಒಂದು ಜನರಲ್ ಆಗಿ ಹೇಳಿದ್ರು ಸರ್. ನಾನು ಎಲ್ಲ ಕಡೆ ಕೂಡ ಚೆಕ್ ಮಾಡಿದೆ ಸರ್. ಆಮೇಲೆ ನಾವು ಅಂಗನವಾಡಿ ಫುಡ್ಡು ಬಿಫೋರ್ ತರಕ್ಕಿಂತ ಮುಂಚೆ ಸರ್ ಕಂಪಲ್ಸರಿ ನಾವು ಲ್ಯಾಬ್ ಟೆಸ್ಟ್ ಮಾಡ್ತೀವಿ ಸರ್. ಪ್ರತಿಯೊಂದು ರಾ ಮೆಟೀರಿಯಲ್ಸ್ ಲ್ಯಾಬ್ ಟೆಸ್ಟ್ ಮಾಡಿದ್ಮೇಲೆ ನಾವು ಪ್ರೊಡಕ್ಷನ್ ಮಾಡ್ತೀವಿ ಸರ್. ಪ್ರತಿ ತಿಂಗಳಲ್ಲಿ ರಾ ಮೆಟೀರಿಯಲ್ಸ್ ಏನು ನಮಗೆ ಪ್ರೊಡಕ್ಷನ್ ಸೆಂಟರ್ಗೆ ಬರ್ತದೆ ಸರ್, ಅವಾಗೇನೆ ಲ್ಯಾಬ್ ಟೆಸ್ಟ್ ಮಾಡಿನೇ ನಾವು ಸಪ್ಲೈ ಮಾಡ್ತೀವಿ ಸರ್.
ಯಾರ ಮೂಲಕ ಟೆಸ್ಟ್ ಮಾಡ್ತಾರೆ? ಯಾರು this lab test ಯಾರು ಮಾಡ್ತಾರೆ?
sir ಸರ್, ಅಲ್ಲಿ ಮೈಸೂರಲ್ಲಿ ರೋಬೋ ಅಂತೇಳಿ ಲ್ಯಾಬ್ ಟೆಸ್ಟಿಂಗ್ ಸೆಂಟರ್ ಇದೆ ಸರ್. ಟೋಟಲ್ ಅಲ್ಲೇ ಇಡೀ ಸ್ಟೇಟಿಂದ ಅಲ್ಲೇ ಮಾಡಿಸ್ತಾರೆ ಸರ್.
ಓಕೆ, ಜಿಲ್ಲಾ ಆರೋಗ್ಯ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.